ನಾನು ಯಾವ್ಯಾವ ಅರವತ್ತೊಂದು ಮತಗಟ್ಟೆ ಅವೆ, ಅರವತ್ತೊಂದು ಮತಗಟ್ಟೆಯಲ್ಲಿ ಎಷ್ಟು ಸ್ಕೂಲುಗಳಲ್ಲಿ ಕರೆಂಟ್ ಇಲ್ಲ?
ಅಂದರೆ ಶೌಚಾಲಯಗಳಿಗೆಲ್ಲ ಕರೆಂಟ್ ಇಲ್ಲ ಸರ್. ಶೌಚಾಲಯಗೆ ನಾವು ಟೆಂಪ್ರವರಿಯಾಗಿ ವೈರ್ ಎಳೆದ್ಬಿಟ್ಟೆ ಕೊಡಬೇಕು.
ಅದಕ್ಕೆ ಮೂರು ಲಕ್ಷ ಎರಡು ಲಕ್ಷ ಎಂಬತ್ತು ಸಾವಿರ ಚಿಲ್ಲರೆ ಇದೆಯಾ?
ಸರ್, ಕೆಲವು ಕೆಲವು ಇದಕ್ಕೆ ಸ್ಕೂಲ್ಸು ಹೊಸದಾಗಿ ಆ್ಯಡ್ ಆಗಿದೆ ಸರ್. ಹಳೆ ಬಿಲ್ಡಿಂಗ್ಸ್ನ ತೆಗೆದ್ಬಿಟ್ಟು ಬೇರೆ ಬಿಲ್ಡಿಂಗ್ಸ್ ಅದಕ್ಕೆಲ್ಲ ಮತ್ತೆ ಅದಕ್ಕೆಲ್ಲ ಮತ್ತೆ ಎಲೆಕ್ಟ್ರಿಫಿಕೇಷನ್ ಮಾಡ್ತಿದ್ದೀವಿ.
ಮೈಕ್ ಮುಂದೆ ತಗೊಳ್ರಿ.
ಅವ್ರು ಕೇಳ್ತಾರದ್ ಮೇಡಮ್, ಎಷ್ಟು ಮತಗಟ್ಟೆ ಯಾವ್ಯಾವ ಮೆಂಬರ್ ಇಲ್ವಾ? ಈಗ ಅರವತ್ತೊಂದು ಮತಗಟ್ಟೆ ಇವೆ, ಅರವತ್ತೊಂದು ಮತಗಟ್ಟೆ ಇಲ್ವಾ?
ಯಾವ ಎಷ್ಟು ಯಾವ ಬೂತ್ ಎಷ್ಟೆಷ್ಟು ಕೆಲಸ ಆಗಿದೆ
ಯಾವ್ಯಾವ ಊರು, ಯಾವ್ಯಾವ್ದು ಯಾವ ವಾರ್ಡ್ ಅದು, ಆ ಕೌನ್ಸಿಲರ್ಗಳು ಇಲ್ಲೇ ಅವ್ರ ಆಯ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ ನಮ್ಗೆ.
ನೋಡಿ. ನಮ್ಮ ನಮ್ಮ ಈಗ ನಾವು ನಮ್ಮ ಬೂತಲ್ಲಿ ಇದೆಯಲ್ಲ, ನಾವು ಈಗ ಹೇಳ್ಬಿಡ್ತೀವಿ ಏನ್ ಆಗಿದೆ, ಏನಿಲ್ಲ, ಲೈಟ್ ಇದೆಯಲ್ಲ ಅಂತ ಹೇಳ್ಬಿಡ್ತೀವಿ.
ನಾವೇ ಹೇಳ್ಬಿಡ್ತೀವಿ, ಈಗ ನಮ್ಮ ಮತಗಟ್ಟೆಯಲ್ಲಿ ಕರೆಂಟ್ ಇತ್ತೋ ಇಲ್ಲ ಅಂತ ನಾವ್ ಹೇಳ್ತೀವಿ.
ಕೊಡಿ ಈಗ
ನಮ್ಮ ಶೌಚಾಲಯದಲ್ಲಿ ಕರೆಂಟ್ ಇತ್ತೋ ಇಲ್ಲ ಅಂತ ಹೇಳ್ತೀವಿ. ನಾವೀಗ ಮೂವತ್ತೊಂದು ಜನದಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಜನ ಇಲ್ಲೇ ಅವರ ಕೌನ್ಸಿಲರ್ಗಳು. ತಗೊಬನ್ನಿ ಡಾಕ್ಯುಮೆಂಟ್, ತಗೊಬನ್ನಿ ಅದು
ತಗೊಬನ್ನಿ ಫೈಲ್ ಎರಡು ರಾಮ್ಕೋ ಎರಡು ಫೈಲ್ ತಗೊಬನ್ನಿ ಎಕ್ಸ್ಪೆಂಡಿಚರ್.
ಎತ್ಕೊಬನ್ನಿ ಅದು ಫೈಲು. ಸುಮ್ಮನೆ ಕೊಡ್ತೀನಿ ಅಂತಂದ್ರೆ ನಮ್ಗೆ ಕೇಳೋದು ಯಾವಾಗ ಕೊಡೋದು? ಹೋಗೋಣ. ನಾವು ನೋಡ್ದಂಗೆ ಸುಮಾರು ಸ್ಕೂಲ್ಗಳಿಗೆ ಇರೋ ಕೌನ್ಸಿಲರ್ಗಳು ಇಲ್ಲೇ ಅವ್ರೆ. ಹೆಚ್ಚು ಕಮ್ಮಿ ಸ್ಕೂಲ್ಗಳಲ್ಲೆಲ್ಲ ಕರೆಂಟ್ ಇದ್ದೇ ಇರ್ತದೆ.
ಅದು ಪ್ರೆಸ್ ಮಾಡೋದಕ್ಕೆ ಕಾಣಿಸ್ತಾ ಇರಲಿಲ್ಲ. ವಯಸ್ಸಾದವ್ರು ಬಂದ್ರೆ ಕಾಣಿಸೋದಿಲ್ಲ, ಬೆಳಕು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದೆ.
ತಾತ್ಕಾಲಿಕವಾಗಿ ಎಲ್ಲೆಲ್ಲಿ ಹಾಕಿದಾರೆ ಅವರು?
ಆಯ್ತು, ಡೀಟೇಲ್
ಚುನಾವಣೆ, ಈಗ ಚುನಾವಣೆ ಬಂದಾಗ ನಮಗೆ ನಿಧಿ ಸಮಿತಿ ಇರ್ತದೆ, ಏನೋ ಕಾರಣಕ್ಕಾಗಲ್ಲ ಅಧಿಕಾರಿಗಳು ಮಾಡಿರ್ತಾರೆ. ಈಗ ಬಿಲ್ ಮಾಡ್ಕೋಬೇಕಾದ್ರೆ ಹಿಂಗ್ ಮಾಡ್ಬಿಟ್ಟಾಗ ನಮ್ಗೆ ಏನ್ ಗೊತ್ತಾಯ್ತದೆ?
ಆಯ್ತು, ಡೀಟೇಲ್ ತರಿಸಿ ತರಲಿ ಸರ್. ಇಲ್ಲ ಇಲ್ಲ, ಮಾಹಿತಿ ಕೊಡಿಸ್ತೀನಿ ಸರ್, ಮಾಹಿತಿ ಕೊಡ್ತಾ ಎತ್ಕೊಬರಕ್ ಹೋಗೋರು.
ಈಗ ಅಧಿಕಾರಿಗಳು ಹೆಂಗೆ ಕೆಟ್ಟವ್ರು ಇಟ್ಕೊಂತೀರಿ? ಅಧಿಕಾರಿಗಳು ಏನ್ ಡಾಕ್ಯುಮೆಂಟ್ ಇಟ್ಕೋತಾರಲ್ಲ ಹೆಂಗ್ರಿ?
ಯಾಕೆ ಸರ್ ಡಾಕ್ಯುಮೆಂಟ್ ತರಲಿಲ್ಲ? ಇದು ಯಾರು ನಿರ್ಲಕ್ಷ್ಯ ತೋರಿದ್ದಾರೆ ಅವ್ರಿಗೆಲ್ಲ ಡಿ ಸಿ ಗೊತ್ತಾಗ್ಲಿ. ಕಳಿಸಿ ಇಲ್ಲಿ ಸಸ್ಪೆಂಡ್ ಮಾಡಕ್ಕೆ ರೆಕಮೆಂಡ್ ಮಾಡಿ, ಇಲ್ಲ ಕಳಿಸಿ ವರ್ಗಾವಣೆಗೆ ರೆಕಮೆಂಡ್ ಮಾಡ್ರಿ, ಮಾಡಿ ಸರ್.
ಏನ್ ಬೇಜವಾಬ್ದಾರಿ ಕೆಲಸ ಮಾಡ್ತಾರ ಇಲ್ಲಿ? ಹೇಳೋದ್ ಕೇಳೋದಿಲ್ಲ ಅಂತ.
ಫಸ್ಟ್ ಆಫ್ ಆಲ್ ಇಲ್ಲಿ ರಿವೈಸ್ ಮಾಡಿ.
ಮಾಜರ್ ಮಾಡಿ ಸರ್, ಸದಸ್ಯರು ತಗೊಂಡು ಮಾಜರ್ ಮಾಡಿ, ಎಷ್ಟು ಅಳತೆ ನೋಡ್ಕೊಳ್ಳಿ, ಪೈಪ್ ಲೈನ್ ಮಾಡಿದಾನ ನೋಡ್ಕೊಳ್ಳಿ.
ಈಗ
ಅದರಲ್ಲಿ ಪೆಂಡಿಂಗ್ ಪೆಂಡಿಂಗ್ ಇರೋಂಥದ್ದು ಏನು ಅಂದರೆ
ಈಗ ಇರೇ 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 ಈಗ.
ಅಲ್ಲ, ಎಷ್ಟು ದಿವಸ ಎಷ್ಟು ಸತಿ ನಾನೇ ಹೇಳಿದ್ದೀನಿ ಅವ್ನು ಕರೆದು ಎರಡು ಮೂರು ಸತಿ.
ಸರ್, ಕಾಂಟ್ರಾಕ್ಟರ್ ಪುಟ್ಟಸ್ವಾಮಿಗೆ ಏನೇ ಕೇಳಿದ್ರು ನಂಗೆ ಬಿಲ್ ಆಗಿಲ್ಲ, ಪೇಮೆಂಟ್ ಮಾಡಿಸ್ಕೊಳ್ಳಿ. ನಾನು ನಾನು ಮಾಡ್ತಾ ಇರೋದು, ನಾನು ಹೇಳಿದ್ರೆ ಅರ್ಜೆಂಟ್ ನಾನು ಮಾಡ್ತಾ ಇರೋದು, ನೀವು ನಗರಸಭೆ ದುಡ್ಡು ಕೊಡಲ್ಲ. ಇದೇ ಮಾತು ಹೇಳೋದೇ ಹೊರತು ಏನು ಹೇಳಲ್ಲ ಅವನು.
ಯಾವ್ದು ಬಿಲ್ ಮಾಡ್ತಾರೆ ಸರ್ ಅವ್ನಿಗೆ? ಹಾ, ಮತ್ತೆ ಯಾಕ್ರಿ ಸರ್?
ನೀವೇ ಪೇಮೆಂಟ್ ಕೊಟ್ಟಿಲ್ಲ.
ನೋಡಿ ಜಯಣ್ಣ ಅವ್ರೆ, ನೀವು ನೆಗ್ಲೆಕ್ಟ್ ಮಾಡ್ತೀರಿ ಕಾಮಗಾರಿ ವಿಚಾರದಲ್ಲಿ. ನೀವು ಸ್ಪಾಟ್ ಹೋಗಲ್ಲ, ನೀವು ಮಾಜರ್ ಮಾಡಲ್ಲ. ಅವ್ನು ಏನ್ ಪೈಪ್ ಲೈನ್ ಕಟ್ ಕಟ್ ಮಾಡಿರೋದು ಮುಚ್ಚಿದಾನೋ ಏನ್ ಮಾಡಿದಾನೋ ನೀವು ನೋಡ್ಬೇಕು ಸರ್. ಅದು ಒಂದೇ ಸರಿ ಬಿಲ್ ಬರೆಯೋದಲ್ಲ, ನೀವು ನೋಡ್ಬಿಟ್ಟು ಬಿಲ್ ಬರಿಬೇಕು.
final bill final bill sir record.